ಉಪಿ ಸರ್ ಅವರೇ ಕೇಳಬೇಕು ಹಾಂ ಸರ್ ಉಪಿ ಸರ್ ಇಲ್ಲಿ ಒಂಬತ್ತು ವರ್ಷಗಳ ನಂತರ ಧೂಳಿದಿರೋ ಹ್ಯಾಡನ್ನ ಡೈರೆಕ್ಷನ್ ಹ್ಯಾಡನ್ನ ತಲೆ ಮೇಲೆ ಹಾಕ್ಕೊಂಡ್ರಿ ಸಿನ್ಮಾ ರಿಲೀಸ್ ಆಯಿತು ಎಲ್ಲ ಕಡೆಯಿಂದ ಒಂದಷ್ಟು ಮೆಚ್ಚುಗೆಗಳು ಸಿನಿಮಾ ಬಗ್ಗೆ ಒಂದು ಪಾಸಿಟಿವ್ ಎಲ್ಲ ಕಡೆ ಬಂತು ಬೇರೆ ಬೇರೆ ರಾಜ್ಯಗಳ ಬೇರೆ ಬೇರೆ ನಿರ್ದೇಶಕರುಗಳು ಕೂಡ ಸಿನಿಮಾಗಳು ನೋಡಿದ್ದಾರೆ ನಿಮಗೆ ಒಪಿನಿಯನ್ ಹೇಗೆ ಬರ್ತಾ ಇದೆ ಎಲ್ಲ ಕಡೆಯಿಂದ ಅಲ್ಲ ಯೂಶಲಿ ಏನಂದರೆ ಸ್ವಲ್ಪ ನನ್ನ ಸಿನಿಮಾಲಿ ಪ್ಲಸ್ಸು ಅದೇ ಮೈನಸ್ಸು ಅದೇ ಅಂದ್ಕೊಳ್ಳಿ ಅಷ್ಟು ಕ್ರೇಜ್ ಇರುತ್ತೆ ಅಂದರೆ ಬೇರೆ ಥರ ಇರುತ್ತೆ ಅಂತ ಬಟ್ ಬೇರೆ ಥರ ಇರೋದು ತೊಗೊಳ್ಳೋದು ಸ್ವಲ್ಪ ಕಷ್ಟನೇ ಯಾಕಂದರೆ ನಿಮಗೆ ಒಂದು ಫಾರ್ಮೆಟಿಗೆ ಫಿಕ್ಸ್ ಆಗಿರ್ತೀರ ನೀವು ಸಿನಿಮಾ ಅಂದರೆ ಒಂದು ಫಾರ್ಮೆಟ್ ನೀವೇ ಹೇಳ್ತಾ ಇರ್ತೀರಿ ಇಲ್ಲೊಂದು ಸಾಂಗು ಇಲ್ಲೊಂದು ಫೈಟು ಇಲ್ಲಿದು ಇದು ಇದು ಇಲ್ಲಿ ಎಮೋಷನ್ನು ಅಂತ ಸೊ ಅದನ್ನು ಬ್ರೇಕ್ ಮಾಡಿದಾಗ ಏನಾಗುತ್ತೆ ಸ್ವಲ್ಪ ತಲೆ ಕೆಡುತ್ತೆ ಬಟ್ ಅದನ್ನು ಕೂಡ ಇಂಟ್ರೆಸ್ಟಿಂಗಾಗಿ ತೊಗೊಂಡೋಗಿ ಅದರಲ್ಲಿ ತುಂಬ ವಿಷಯಗಳು ಹೇಳೋದಿದೆಯಲ್ಲ ದಟ್ ಈಸ್ ಸ್ವಲ್ಪ ಡಿಫಿಕಲ್ಟೆ ಬಟ್ ಐ ಟ್ರೈ ಇಡ್ ಆ್ಯಕ್ಚುಲಿ ಬಟ್ ಏನಂದರೆ ನಾನು ಅಂದ್ಕೊಂಡಿರಲಿಲ್ಲ ನಾನು ಅಂದ್ಕೊಂಡಿದ್ದಕ್ಕಿನ್ನ ಜಾಸ್ತಿ ಲೇಯರ್ಸ್ನ ಡಿ ಕೋಡ್ ಮಾಡಿ ಜನಗಳ್ ಬಿಡಿ ಆಮೇಲೆ ಪತ್ರಿಕೋದ್ಯಮ ಇರ್ಬೋದು ತುಂಬ ಜನ ಏನೋ ರಿವ್ಯೂ ಇದು ಆಲ್ಮೋಸ್ಟ್ ಆಲ್ ಲ್ಯಾಂಗ್ವೇಜಲ್ಲಿ ನಾನೇ ಶಾಕ್ ಅದೇ ಕೆಲವು ರಿವ್ಯೂಸ್ ಎಲ್ಲ ಮಾಡಿರೋದು ನೋಡಿ ಒಬ್ಬ ಒಬ್ಬ ಅಬ್ಬ ನಾನು ಅಂದ್ಕೊಂಡಿದ್ದಕ್ಕಿನ್ನ ಈ ಲೆವೆಲ್ಗೆ ಯೋಚನೆ ಮಾಡಿದಾರಲ್ಲ ಅಂತ ಹ್ಯಾಟ್ಸ್ ಆಫ್ ನಿಜವಾಗ್ಲೂ ನಾನು ಯಾವತ್ತೂ ಹೇಳ್ತೀನಲ್ಲ ನೀವು ಯಾವತ್ತು ಮೇಲೆ ಅಂತ ಅದು ನೀವು ಪ್ರತಿ ಪ್ರೂವ್ ಮಾಡ್ತೀರಾ ನಾವು ಭಯ ಪಡ್ತೀವಿ ಅಷ್ಟೇ ಹೊರ್ತು ನೀವು ಯಾವಾಗಲೂ ಕೂಡ ಅದನ್ನು ಆ ಲೆವೆಲ್ಗೆ ಥಿಂಕ್ ಮಾಡ್ತೀರಾ ಆ ಲೆವೆಲ್ ಅನಲೈಸ್ ಮಾಡ್ತೀರಾ ಸಿನಿಮಾ ಈಸ್ ಎಸ್ ಇಟ್ ಈಸ್ ಎಂಟರ್ಟೈನ್ಮೆಂಟ್ ಅಟ್ ದಿ ಸೇಮ್ ಟೈಮ್ ಅದನ್ನು ಬೇರೆ ಏನೋ ಮಾಡ್ಬೋದು ಅಂತ ನೀವೇ ಎನ್ಕರೇಜ್ಮೆಂಟ್ ಕೊಟ್ಟಿರೋದು ನನಗೆ ಈ ನಿಮ್ಮ ಎನ್ಕರೇಜ್ಮೆಂಟಿಂದ ನಾನು ಏನೋ ಪ್ರಯತ್ನ ಮಾಡ್ತೀನಿ ಅಷ್ಟೇ ಕ್ರೆಡಿಟ್ ಶುಡ್ ಗೋ ಟು ಯು ಆಲ್ ನೀವು ಬರೆದಿರೋ ರಿವ್ಯೂಸ್ ಇರ್ಬೋದು ನೀವು ಮಾತಾಡಿರೋ ಇದಿರ್ಬೋದು ಪ್ರತಿಯೊಂದು ಕೂಡ ಅದ್ಭುತ ಅನ್ನಿಸ್ತು ನನಗೆ ನಂಗೆ ತುಂಬ ಖುಷಿ ಕೊಡೋದೇ ಅದು ಆ ರಿವ್ಯೂಸ್ ನೋಡಿದಾಗ ಭಾಳ ಖುಷಿ ಅನ್ಸುತ್ತೆ ನಿಜವಾಗ್ಲೂ ಎಲ್ಲ ನಿಮಗೆ ಒಂಬತ್ತು ವರ್ಷಗಳವರೆಗೂ ಡೈರೆಕ್ಷನ್ ಮಾಡಿದೆ ಸಂಜೆ ಕೂತಿದ್ದು ತಪ್ಪು ಮಾಡಿದೆ ಅಂತ ಅನಿಸ್ತಾ ಇದ್ದ ಮಾಡಬೇಕಿತ್ತು ಮತ್ತೆ ಯಾಕೆ ಜನಕ್ಕೆ ಇಷ್ಟೊಂದು ಗ್ಯಾಪ್ ಕೊಟ್ಟಿದ್ದು ನಿಮ್ಮ ಸಿನಿಮಾಗೆ ಎಷ್ಟು ಜನ ಕಾಯ್ತಾ ಇದ್ದಾರೆ ನಾನು ಯಾಕೆ ಒಂಬತ್ತು ವರ್ಷವರೆಗೂ ಬಿಟ್ಟೆ ಅಂತ ಅನಿಸ್ತಾ ನೋಡೋಣ ಇನ್ಮೇಲೆ ಸ್ವಲ್ಪ ಜಾಸ್ತಿ ಮಾಡ್ತೀನಿ ನೋಡೋಣ ಇಟ್ ಈಸ್ ನಾಟ್ ಇಟ್ ಈಸ್ ನಾಟ್ ಇನ್ ಮೈ ಹ್ಯಾಂಡ್ ಆ್ಯಕ್ಚುಲಿ ಅದು ಆಗಬೇಕಷ್ಟೇ ಸಿನಿಮಾ ನಾವು ಮಾಡ್ತೀವಿ ಅಂದ್ಕೊಳ್ಳೋದಲ್ಲ ಎಲ್ಲೋ ಒಂದು ಕಡೆ ಏನೋ ಅನ್ನಿಸಿ ಏನೋ ಮಾಡಬೇಕು ಅನ್ನಿಸ್ದಾಗ ಮಾಡ್ತೀವಿ ಅಷ್ಟೇ ನೋಡೋಣ ಸರ್ ನೀವು ಬ್ಲ್ಯಾಕಲ್ಲಿ ಬಂದಿದ್ದೀರಾ ಹೇಳ್ತಾ ಇದ್ರಿ ನಾನು ಯಾವಾಗಲೂ ಬ್ಲ್ಯಾಕ್ ಅಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಸಿನಿಮಾದಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ಸತ್ಯ ಮತ್ತು ಕಲ್ಕಿ ಬಗ್ಗೆ ತೋರಿಸಿರುವಂಥದ್ದು ಜನರಿಗೆಲ್ಲ ಹೇಳ್ತೀರಾ ಸತ್ಯದ ಕಡೆ ಬನ್ನಿ ಅಂತ ಆದರೆ ನೀವು ಯಾಕೆ ಬ್ಲ್ಯಾಕ್ ಹಾಕ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ನಿಮಗೆ ಸತ್ಯ ಇಷ್ಟನಾ ಕಲ್ಕಿ ಇಷ್ಟನಾ ಸೊ ಇದ್ರ ಬಗ್ಗೆ ಬ್ಲ್ಯಾಕ್ ಯಾಕೆ ಹಾಕೋದು ವೈಟಲ್ಲಿ ಬಂದರೆ ಒಡ ಸಾಯಿಸ್ಬಿಡ್ತೀರಲ್ಲ ಬಿಡ್ತೀರಲ್ಲ ಅದಕ್ಕೆ ಬ್ಲಾಕ್ ಅಲ್ಲಿ ಓಪಿ ಸರ್ ಹೇಳಿ ಹೇಳಿ ಅದೇ ಫೋಕಸ್ ಮಾಡ್ತಾ ಇದೀನಿ ಒಂದು ನಿಮಿಷ ಉಪಿ ಸರ್ ಈಗ ಸನ್ನಿಲಿಯನ್ ಸಾಂಗು ಶೂಟ್ ಮಾಡಿದಿರಾ ಅಲ್ಲ ಇಲ್ಲಿ ಯೂಸ್ ಮಾಡಿಲ್ವ ಸ್ವಲ್ಪ ಅದು ಕ್ಲಾರಿಫಿಕೇಶನ್ ಕೊಡಿ ಈ ಸನ್ನಿಲಿಯನ್ ಅನ್ನೋದೇ ಒಂದು ಭ್ರಮೆ ಅದು ಇದು ಹೆಂಗೆ ಕ್ರಿಯೇಟ್ ಆಯಿತು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಅಲ್ಲಲ್ಲ ಶೂಟ್ ಮಾಡಿದಿರಾ ಅಲ್ವಾ ಇಲ್ಲಿ ಯೂಸ್ ಮಾಡಿಲ್ವಾ ಏನೋ ಅಂತ ಅದು ಸಿನಿಮಾ ಬಂದಿಲ್ಲ ಅಂದ್ರೆ ಇಲ್ಲ ಅಂತ ಅಷ್ಟೇ ಯಾಕೆ ಅಷ್ಟೊಂದು ಅದು ಯಾರೋ ರೂಮರ್ ನೀವೇ ಪೋಸ್ಟ್ ಯಾವ್ದೋ ವಾಯ್ಸ್ ನೋಡ್ಬಿಟ್ಟು ನಾನು ಪೋಸ್ಟೇ ಮಾಡಿಲ್ಲ ನಾನು ಎಲ್ಲಿ ಮಾಡಿದೀನಿ ತೋರಿಸ್ಬಿಡಿ ಯಾವುದೋ ಒಂದು ವಾಯ್ಸ್ ಬರುತ್ತೆ ಅದನ್ನ ನೀವು ಲಿಯನ್ ಅನ್ಕೊಂಡಿರ್ಬೇಕು ಅಲ್ಲ ಸಾಂಗ್ ಇದಾರೆ ಅಂತ ಹೇಳಿದ್ರಲ್ಲ ಸಾಂಗ್ ನಾವೆಲ್ಲ ಹೇಳಿದೀವಿ ಸಾಂಗ್ ಅಜನೀಶ್ ಅವರು ಎಲ್ಲಿದ್ದಾರೆ ಇಲ್ಲಿ ಸಾಂಗ್ ಮಾಡಿಸಿದ್ರ ಸರ್ ಎಲ್ಲ ಪತ್ರಿಕಾ ಮಿತ್ರಕ್ಕೂ ನಮಸ್ಕಾರ ಊಹೇ ಸೂಪರ್ ಸಕ್ಸಸ್ ಮಾಡಿದ್ದು ಆ ಎಲ್ಲ ಕ್ರೆಡಿಟ್ಟು ನಿಮಗೆ ಹೋಗುತ್ತೆ ತಮ್ಮ ವಿಮರ್ಶೆಗಳು ಪ್ರತಿಯೊಂದು ಕೂಡ ನಮ್ಮನ್ನ ಎತ್ತಿಡಿದ್ರಿ ಐವತ್ತು ವರ್ಷ ಎತ್ತಿ ಎಲ್ಲರಿ ಸಂಸ್ಥೆನ ಇದು ಐವತ್ತನೇ ವರ್ಷ ಒಂದು ಅದ್ಭುತವಾದ ಸಿನಿಮಾ ಉಪೇಂದ್ರಜಿ ಕೊಟ್ಟಿದ್ದಾರೆ ನಮ್ಮ ಸಂಸ್ಥೆಗೆ ಅಫ್ಕೋರ್ಸ್ ಮನೋರಂಜನ ನಮಗೆ ಎಲ್ಲ ತಂದೆ ತಾಯಿ ಎಲ್ಲ ಇಡೀ ಟೀಮ್ಗೆ ನಾನು ಚಿರಋಣಿ ಆಗಿದ್ದೀನಿ ಮತ್ತು ವಿತರಕರಿಗೆ ಪ್ರದರ್ಶಕರಿಗೆ ವಿದೇಶದಲ್ಲಿ ಮಾಡಿದಂತ ಪ್ರದೇಶ ಡಿಸ್ಟ್ರಿಬ್ಯೂಟರ್ಸು ಅವ್ರಿಗೆಲ್ಲಾನು ಐ ವೆರಿ ವೆರಿ ಥ್ಯಾಂಕ್ಫುಲ್ ಟು ದೇಮ್ ಸರ್ ನೀವೇನೋ ಒಂದು ಪ್ರಶ್ನೆ ಕೇಳಿದ್ರಿ ಅದೇ ಅದು ಸಾಂಗ್ ಶೂಟ್ ಮಾಡಿದ್ರೆ ಉಪೇಂದ್ರ ಇಲ್ಲ ಅಂತ ಇದ್ರೆ ಒಂದು ಕ್ಲಾರಿಫಿಕೇಶನ್ ಕೊಡಿ ನಾನು ಸೌಂಡು ಕೇಳಿಲ್ಲ ಕ್ಯಾಮ್ರಾನು ನೋಡಲಿಲ್ಲ ಸರ್ ಶೂಟ್ ಮಾಡಿದ್ರು ನೀವು ಖರ್ಚು ಮಾಡಿರ್ತೀರಲ್ಲ ಒಂದು ಸಾಂಗ್ ಎಷ್ಟೊಂದು ಖರ್ಚು ಮಾಡಿ ಫೈನಾನ್ಷಿಯಲಿ ಬಹಳ ವೀಕ್ ಇಲ್ಲ ಓಕೆ ದುಡ್ಡು ಕೊಟ್ಟಿದ ತಾನೆ ಅವ್ರು ಬಂದಿದ್ರು ಇಲ್ಲ ಅಂತ ಗೊತ್ತಾಗಬೇಕಾಗ್ಬೇಕು ನಿಮಗೆ ಹೌದು ನಾನು ಫೈನಾನ್ಷಿಯಲ್ ನೋಡಿ ಅಲ್ಲ ಎಲ್ಲ ನೋಡಿದ ಅಣ್ಣ ಅವರು ಅವರು ಕೂಡ ಸಿಟ್ಟಿಗೆ ಬರ್ತಾ ಇರಲಿಲ್ಲ ನೀವು ಸರ್ ತರನೇ ಮಾತಾಡ್ತಾರೆ ಸರ್ ಆಕ್ಚುಲಿ ಸತ್ಯ ಹೇಳ್ತೀನಿ ಸರ್ ಅವ್ರ ಜೊತೆಲಿ ಇದ್ದು ಇದು ನಾನು ಅವ್ರಾಗ್ಬಿಟ್ಟಿದೀನಿ ಅವರು ನಂತರ ಆಗಿಬಿಟ್ಟಿದ್ದಾರೆ ಯು ಐ ಆಗಿಬಿಟ್ಟಿದ್ವಿ ಸರ್ ಉಲ್ಟಾ ಅಯ್ಯೋ ಆಗಿಬಿಟ್ಟಿದೆ ಇವಾಗ ಯಾಕೆ ಹೇಳ್ತಾ ಇದೀನಂದ್ರೆ ಯಾಕಂದ್ರೆ ಈ ಒಂದು ತಿಂಗಳ ಜರ್ನಿ ಮಾಡಿದ್ನಲ್ಲ ಸರ್ ಈ ಆ ಜರ್ನಿಲ್ಲಿ ಗೊತ್ತಾಯ್ತು ನನಗೆ ಎಲ್ಲಾರ್ಗು ಒಂದೇ ಒಂದು ಮೆದುಳಿದ್ರೆ ಆ ಮೆದ್ಲಲ್ಲಿ ಐದು ಮೆದುಳಿದೆ ಅವರಿಗೆ ಇನ್ ಒನ್ ಬ್ರೈನ್ ಈ ಗಾಟ್ ಫೈವ್ ಬ್ರೈನ್ಸ್ ನೋಡಿ ಇವತ್ತು ಇನ್ನೊಂದು ಏನಂದ್ರೆ ಅದ್ಭುತ ಕೆ ಅಂತ ಹೆಸರು ಕೊಟ್ಟೆ ಅಂದರೆ ಅಂದ್ರೆ ಕ್ಲೀನ್ ಇವತ್ತು ಹಾಕೊಂಡ್ಬಂದಿದೆ ಅದೇ ರೀತಿ ಶ್ರೀಕಾಂತ್ ಅವರು ಹಾಕೊಂಡ್ಬಂದಿದಾರೆ ನೋಡಿ ಕೆ ಅದು ಗ್ರೀನು ಸೇಮ್ ಜೀನ್ಸ್ ಯಾಕಂದ್ರೆ ಭಯ ಪಟ್ಟು ಕಂಟೆಂಟ್ ಕಿಂಗು ಸೊ ಏನು ಹೇಳೋದು ಗೊತ್ತಿಲ್ಲ ಸರ್ ನಿಮ್ಮ ಸ್ಕ್ಯಾನ್ ಮಾಡಿಸ್ಲೇಬೇಕು ಕರ್ಕೊಂಡು ಹೋಗಿ ಅಲ್ಲ ಹೇಳು ಸರ್ ಸರ್ ನೀವು ಉಪೇಂದ್ರ ಅವರು ಸಿನಿಮಾದಲ್ಲಿ ಹೇಳಿದ್ದಾರೆ ಮೆದುಳಿಂದ ಹೊರಗಡೆ ಬನ್ನಿ ಅಂತ ಅವರಿಗೆ ಐದು ಮೆದುಳು ಅಂತ ಹೇಳ್ತಾ ಇದ್ದೀರಾ ಹೌದು ಸ್ಕ್ಯಾನ್ ಮಾಡಿಸ್ತಾ ಇದ್ದೀವಿ ಸರ್ ಇವತ್ತು ಸಂಜೆ ಐದುವರೆಗೆ ಫಿಕ್ಸ್ ಮಾಡಿದ್ದೀನಿ ನಮ್ಮ ಸಣ್ಣ ಇಲ್ಲ ಅದೇ ಟೆನೇಟ್ ಡ್ಯಾಮ್ನೋಕ್ ಸೆಂಟರ್ ಅಂತಿದೆ ಸದಾಶಿವನಲ್ಲಿ ಕರ್ಕೊಂಡು ಹೋಗ್ತಾ ಮನೆ ಪಕ್ಕನೇ ಬಿಡದೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅದು ಕಲ್ಕಿಯಾಗಿ ಅವತಾರ ಮಾಡ್ತಾರೋ ಅಲ್ಲಿ ಇಲ್ಲ ಸತಿಯಾಗಿ ಅವತಾರ ಮಾಡ್ತಾರೋ ಗೊತ್ತಿಲ್ಲ ಅಲ್ಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಅಲ್ಲ ಸನ್ನಿ ಲಿಯೋನ್ ಸಲಿ ನಿಯೋಲ್ ಅಂತ ಇದ್ರಲ್ಲ ಆಕ್ಚುಲಿ ಐ ಐ ಥಾಟ್ ಅಂದರೆ ಅವ್ರನ್ನ ಪ್ರಕೃತಿಯಾಗಿ ರೆಪ್ರೆಸೆಂಟ್ ಮಾಡ್ತಾ ಇದ್ರಿ ಅಂತ ಬಿಕಾಸ್ ನಿಮ್ಮ ಇದು ಆ ಇದ್ರೊಳಗಿತ್ತು ಆ ಥರ ಪ್ರಕೃತಿಗೆ ರೆಪ್ರೆಸೆಂಟ್ ಮಾಡ್ತಾ ಇದ್ರಿ ಅಂತ ಅಂದ್ಕೊಂಡಿದ್ದೆ ಅವಳನ್ನ ನೀವು ಮಾಡ್ಕೊಂಡ್ಬಿಟ್ರಿ ರೆಪ್ರೆಸೆಂಟ್ ಓಕೆ ಆಯ್ತು ಅದು ಬಿಟ್ಟು ಅದು ನನ್ನ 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 ಅನಿಸಿಕೆ ಎಷ್ಟೊಂದು ಅಲ್ಲಿ ಅಲ್ಲಿವಾಗ ನನಗೊಂದು ಗೊತ್ತಾಗಬೇಕಾಗಿದ್ದು ಯು ಐ ಲಿ ಎಷ್ಟು ಡಿಕೋಡ್ ಮಾಡಿದರೆ ಆ ವಿ ಸಕ್ಸಸ್ಫುಲ್ ಆಸ್ ದಡ್ರು ಆ ವಿ ಸಕ್ಸೆಸ್ಫುಲ್ ಇನ್ ಡಿಕೋಡಿಂಗ್ ಯು ಐ ಮೀಡಿಯಾದವ್ರು ಅದ್ನ ಕೇಳಿದ್ರೆ ಹೆಂಗೆ ಅದನ್ನ ದಟ್ರಲ್ವಾ ನಾವ್ ದಡ್ಡ್ರಾಗಿ ನೋಡಿದ್ ಬೇಕಾಗಿತ್ತಲ್ವಾ ಅದ್ನ ಸೀ ಕೇಳಿ ಒಂದೇ ಒಂದು ನಿಮಿಷ ನಾನು ಅದಕ್ಕೆ ಮತ್ತೆ ಅದನ್ನ ಟ್ವೀಟ್ ಮಾಡಿದ್ದೆ ಬುದ್ಧಿವಂತರಾದ್ರೆ ಎದ್ದು ಹೋಗಿ ದಡ್ಡ್ರಾದ್ರೆ ಕೂತಿರಿ ಅಂದ್ರ ನೆಕ್ಸ್ಟ್ ಒಂದು ಟೈಟ್ಲ್ ಬರುತ್ತೆ ಅದ್ರ ಬಗ್ಗೆ ಯಾರು ಮಾತಾಡ್ಲಿಲ್ಲ ನಿಜವಾದ ಬುದ್ಧಿವಂತರು ದಡ್ರ ತರ ಇರ್ತಾರೆ ದಡ್ರ ಬುದ್ಧಿವಂತರ ಎಗರಾಡ್ತಿರ್ತಾರೆ ಅಂತ ಓಕೆ ಬುದ್ಧಿವಂತರಾಗಿ ನಾವು ಎಷ್ಟು ಡಿಕೋಡ್ ಮಾಡಿದೀವಿ ನಿಮಗೇ ಗೊತ್ತು ನೀವೆಲ್ಲ ಬರೆದಿರೋ ಅಂದರೆ ಆ ವಿ ಸಕ್ಸಸ್ಫುಲ್ ರೇಟಿಂಗ್ ಇರಬೇಕಲ್ಲ ವಿ ರೇಟ್ ಆದ ಮೂವಿ ಇಲ್ಲ ಇಲ್ಲ ಹಂಡ್ರೆಡ್ ಪರ್ಸೆಂಟು ಆಲ್ಮೋಸ್ಟ್ ನೀವು ಸಿನಿಮಾನ ಡಿಕೋಡ್ ಮಾಡ್ಬಿಟ್ಟಿದೀರಿ ಅಲ್ಲ ಅದು ಆಮೇಲೆ ಏನು ಹೇಳಿ ಅದು ನಿಮ್ಮ ನಿಮ್ಮ ಇಂಟೆಲಿಜೆನ್ಸ್ ಮೇಲೆ ಹೋಗುತ್ತೆ ನೀವು ಥರ್ಡ್ ಲೇಯರ್ಗೂ ಹೋಗ್ಬೋದು ಫೋರ್ತ್ ಲೇಯರ್ಗೂ ಹೋಗ್ಬೋದು ಯೋ ಫಾರ್ ಎಕ್ಸಾಂಪಲ್ ಒಂದು ಬ್ರೈನಲ್ಲಿ ಒಂದು ಏನೋ ಆಗ್ತಾ ಇದೆ ಗಲಾಟೆ ಅಂದರೆ ಜನ ಅವ್ನು ಸೈಲೆಂಟ್ ಆಗ್ತಾನೆ ಕಾಮ್ ಡೌನ್ ಕೂಲ್ ಅನ್ಕೊಂಡು ಹೋಗ್ತಾನೆ ಒಂದು ಇದೆ ನೀನು ಸುತ್ತಮುತ್ತ ನಿಂಗೆ ಕಾನ್ಸಂಟ್ರೇಷನ್ ಸಿಗಲ್ಲ ಥರದ್ದೊಂದು ಅನ್ಕೊಬೋದು ಈ ಥರದ್ದು ಬಿಡಿ ಬಟ್ ಒಂದ್ ಇದೆ ಒಂದ್ ಶಾರ್ಟ್ ಅದು ಆ್ಯಕ್ಚುಲಿ ಇಟ್ ಇಸ್ ವೆರಿ ವೆರಿ ಡಿಫಿಕಲ್ಟ್ ಟು ಡಿ ಕೋಡ್ ಅದು ದಟ್ ಇಸ್ ದ ಲಾಸ್ಟ್ ಶಾರ್ಟ್ ಲಾಸ್ಟ್ ಶಾರ್ಟ್ ಆಫ್ ದಿ ಮೂವಿ ಇದೆಯಲ್ಲ ಅದು ತುಂಬಾ ಡಿಫಿಕಲ್ಟು ಲಕ್ಷ್ಯದಲ್ಲಿ ಯಾರೋ ಒಬ್ರು ಡಿಕೋಡ್ ಮಾಡಬಹುದು ಅಷ್ಟೇ ಅದನ್ನ

ಯು ನೋ ಬೈ ಲ್ಯಾಂಗ್ ಲಾರ್ಡ್ ಸ್ಲಾಶ್ ಓನ್ ಇನ್ನು ಮಾಡಿದ್ದಾರೆ ಹಿಂದಿಲಿ ಬಟ್ ಒಂದೇ ಒಬ್ರು ಹೇಳಿದ್ರು ಒಂದ್ ಹೆಡ್ ಟು ಡಿ ಕೋಡ್ ಇನ್ ಯು ಐ ಅಂತ ಟು ಯು ಸಿಂಗ್ ನೋಡಕ್ ನಿಮ್ಗೆ ಹಂಗೆ ನೋಡ್ತಾ ಹೋದ್ರು ಕೂಡ ಗೊತ್ತಾಗತ್ತೆ ಆಕ್ಚುಲಿ ಇಫ್ ಯು ವಾಂಟ್ ಟು ಡಿ ಕೋಡ್ ಇಫ್ ಯು ವಾಂಟ್ ಟು ಫರ್ದರ್ ಇನ್ವೆಸ್ಟಿಗೇಟ್ ಆ ಥರ ಹೋದ್ರೆ ಒಳಗಡೆ ಹೋಗ್ಬೋದು ಅಷ್ಟೇ ಆ ಥರ ಅದು ಓಕೆ ಓಕೆ ನೋ ಬಟ್ ಐ ಆಮ್ ಆಸ್ಕಿಂಗ್ ಟು ದ ಪರ್ಸನ್ ಹೂ ಸೇಸ್ ದಿಸ್ ನಥಿಂಗ್ ಟು ಡಿ ಕೋಡ್ ನೀವೇನು ಹೇಳ್ತೀರಾ ಅವ್ರ ಬಗ್ಗೆ ಅಂತ ಯಾ ಇಟ್ ಈಸ್ ಅಂಟ್ರೆಸ್ಟ್ ನಥಿಂಗ್ ಟು ಡಿ ಕೋಡ್ ಯಸ್ ಇಟ್ ಈಸ್ ಫಾರ್ ಹಿಮ್ ಇಟ್ ಈಸ್ ನಥಿಂಗ್ ಟು ಡಿ ಕೋಡ್ ಅಂಡ್ ಆಲ್ವೇ ಅಂಡ್ ಆಲ್ಸೋ ಲೈಕ್ Uh, there were mixed reviews uh, then from what kannada language people the uh, critics had it was different ಒಂದೇ ಒಂದು ಯುನಾನಿಮಸ್ ಒಪಿಯನ್ ಬರೋ ಸಿನಿಮಾ ಅಲ್ಲಾಟ್ ಆಫ್ ಡಿಸ್ಕಷನ್ ಲಾಟ್ ಆಫ್ ಏನೇಳಿ ಏನಿದು ಕರೆಕ್ಟ್ ತಪ್ಪಾ ನನ್ಗೆ ಹೇಳ್ತಾ ಇದಾರೆ ಅವರು ಅಥವಾ ಬೇರೆ ಹೇಳ್ತೀಯಾರ ಪಕ್ಕದಲ್ಲಿ ಸರಿನಾ ತಪ್ಪಾ ದೇರ್ ಆರ್ ಸೋ ಮೆನಿ ಥಿಂಗ್ಸ್ ಅದೆಲ್ಲ ನೀವೇ ಬರೆದು ಬಿಟ್ಟಿದ್ದೀರಾ ನಾನು ಇನ್ನೇನು ಹೇಳೋದ್ರಲ್ಲಿ ಸಾರಿ ಫ್ ಸ್ಟ್ರೇಟ್ ಫಾರ್ವರ್ಡ್ ಅಬೌಟ್ ದಿಸ್ ಬಿಕಮ್ ದ ಕಲ್ಕಿ ಆಫ್ ಯೋರ್ ಬಾಕ್ಸ್ ಆಫೀಸ್ ನಾನೇ ಕೇಳ್ತಾ ಇದ್ ಐ ಸ್ಟ್ರೇಟ್ ಫಾರ್ವರ್ಡ್ ಡಿಟ್ಸ್ ಬಿಕಮ್ ಕಲ್ಕಿ ಅಟ್ ದಾಕ್ಸ್ ಆಫೀಸ್ ಫಾರ್ ಯು ಐ ಅರ್ಥ ಆಗ್ತೀರಾ ನಿಮ್ ಕ್ವಶನ್ ನೀವು ಏನು ಗೊತ್ತಾ ನಾನ್ ಐ ಜಸ್ಟ್ ಡಿಕೋಡಿಂಗ್ ಆನ್ ಮೈ ವೇ ಟು ದ ಪ್ರೆಸ್ ಮೀಟ್ ಐದ್ ನಿಮಿಷ ಲೈಕ್ ಯು ಹಾವ್ ಗಿವನ್ ನೋ ಸತ್ಯ ಕಲ್ಕಿ ಬಗ್ಗೆ ಐದು ನಿಮಿಷ ಗ್ಯಾಪಲ್ಲಿ ಇದು ಐದು ದಿವ್ಸಕ್ಕೆ ಗ್ಯಾಪಲ್ಲಿ ಕ ಯು ಐ ಮತ್ತು ಮ್ಯಾಕ್ಸ್ ರಿಲೀಸ್ ಆಯಿತು ವಿತ್ ಮ್ಯಾಕ್ಸ್ ಕಮಿಂಗ್ ಇನ್ ಥಿಯೇಟರ್ಸ್ ಆಸ್ ಇಟ್ ಕಮ್ ಕಲೆಕ್ಷನ್ಸ್ ಕಮ್ ಡೌನ್ ಫಾರ್ ಯು ಐ ಅಂತ ನಮಗೆ ಗೊತ್ತೇ ಇಲ್ಲ ನಮ್ಗೆ ಯಾವ ಪಿಕ್ಚರ್ ಪಕ್ಕದಲ್ಲಿ ರಿಲೀಸ್ ಆಗಿದೆ ಇದಾಗಿದೆ ಗೊತ್ತಿಲ್ಲ ನಾವು ಹಿಂಗೆ ಅಂದ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ ಓಕೆ ವಿ ನೋ ಓನ್ಲಿ ಅಬೌಟ್ ಯು ಐ ಓಕೆ ದಟ್ಸ್ ಇಟ್ ನೋ ಇಸ್ ಮ್ಯಾಕ್ಸ್ ಅಗೇನ್ ಐ ಆಸ್ಕಿಂಗ್ ಯು ಸಿ ಅದು ಸಿ ನಾನು ಹೇಳ್ತಿದ್ದು ಯಾ ಮಾರ್ಕೆಟ್ ಇದು ಇದು ಮಾರ್ಕೆಟ್ ಇಲ್ಲಿ ನಾವು ಇಟ್ಕೊಂಡ್ರೆ ಅಲ್ಲಿ ಒಬ್ಬ ಬಂದು ಇಟ್ಕೊತಾನೆ ಇಲ್ಲೊಬ್ಬ ಬಂದು ಇಟ್ಕೊಂತಾನೆ ಅದು ಮಾರ್ಕೆಟ್ ಆ್ಯಕ್ಚುಲಿ ತೆಲುಗು ತಮಿಳು ಫಿಮ್ ಬರ್ತಾ ಇರುತ್ತೆ ಅದು ನಮಗೂ ಅದಕ್ಕೆ ಸಂಬಂಧನೇ ಇಲ್ಲ ನಮ್ಮ ಸಿನಿಮಾ ನಾವು ಅದ್ರ ಬಗ್ಗೆ ಮಾತಾಡ್ತಿದೀವಿ ಅಷ್ಟೇ ಓಕೆ ಸರ್ ಸರ್ ಯು ಈ ಕಡೆ ಸರ್ ಈ ಕಡೆ ನಮಸ್ಕಾರ ನಮಸ್ಕಾರ ಈಗ ನೀವು ಬುದ್ಧಿವಂತರಾಗಿದ್ರೆ ಎದ್ದೋಗಿ ಇದು ಸಿನಿಮಾದೊಳಗಂದು ಸಿನಿಮಾ ಬರುತ್ತೆ ಆದರೂ ಅದರ ಅಗತ್ಯತೆ ಇತ್ತ ಅಂತ ಒಂದು ಪ್ರಶ್ನೆ ಆಮೇಲೆ ಅದರಿಂದ ನಿರ್ಮಾಪಕರಿಗೆ ಎಫೆಕ್ಟ್ ಆಗಿದೆಯಾ ಅನ್ನೋ ಪ್ರಶ್ನೆ ಕಾಡ್ತಿದೆ ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಜಾಸ್ತಿ ಹಾಕ್ಕೊಂಡು ಇದು ಮಾಡಿದ್ರು ಏನಾಯ್ತದು ಅದು ಅದು ತುಂಬ ಎಫೆಕ್ಟ್ ಆಗಿಲ್ವಾ ಸಿನಿಮಾಗೆ ಪರಿ ಅಂದರೆ ಡೈವರ್ಸ್ ಎಫೆಕ್ಟ್ ಆಗಿಲ್ವಾ ಅಂತ ಅದನ್ನ ಎಂಜಾಯ್ ಮಾಡ್ರಲ್ಲ ತುಂಬಾ ಖುಷಿ ಪಟ್ರಲ್ಲ ಅದನ್ನ ಸಿ ಅಲ್ಲಿ ಏನು ನಿಮ್ಗೆ ಯಾರಿಗೂ ಏನು ಬೇಜಾರ್ ಮಾಡಿಲ್ಲ ಅಲ್ಲಿ ಏನಂದ್ರೆ ನಿಜವಾದ ಬುದ್ಧಿವಂತರು ದಡ್ಡ್ರ ತರ ಇಡ್ತಾರೆ ದಡ್ರ ನಂತರ ಬುದ್ಧಿವಂತ ಅನ್ಕೊಂಡ್ ಮಾತಾಡ್ತಾ ಇರ್ತೀವಿ ನಾವು ಅಲ್ಲ ಬುದ್ಧಿವಂತ ಸೈಲೆಂಟ್ ಆಗಿ ಕೂತಿದಾರೆ ಬುದ್ಧಿವಂತರಾಗಿದ್ರೆ ಅದು ಹಂಗೆ ಅಂತ ಇರ್ತೀನಿ ಅದು ಪ್ರೇಕ್ಷಕರ ಮನಸ್ಥಿತಿಯಾಗಿರುತ್ತೆ ನಾನು ಬುದ್ಧಿವಂತ ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ ನಾನು ನೋಡಲ್ಲ ಸಿನ್ಮಾ ನಾನು ಗೆದ್ದೋಗಿ ಅಂತ ಹೇಳ್ಬಿಟ್ಟಿದ್ದಾರೆ ಉಪ್ಪಿ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೇ ಹಾಕೊಂಡು ಜಡೀತಿದ್ದಾರೆ ಹಂಗಾಗಿ ನಾನು ನೋಡೋದಿಲ್ಲ ಸಿನಿಮಾ ಅದು ಎಫೆಕ್ಟ್ ಆಯ್ತಾ ಇಲ್ವಾ ಅಂತ ಸಿನಿಮಾ ನನಗೆ ಅನಿಸ್ತಾ ಇರೋದು ಎಫೆಕ್ಟ್ ಆಗಿದೆಯಾ ಇಲ್ಲ ಆಗಿದೆ ಅನಿಸ್ತಿದೆ ಅದು ಕಲೆಕ್ಷನ್ ಹೇಳ್ತಲ್ಲ ನಿಮಗೆ ಕಲೆಕ್ಷನ್ ಹೇಳ್ತಾರೆ ನೀವು ಆಮೇಲೆ ಸಿನಿಮಾ ಒಳಗಿನ ಸಿನಿಮಾ ಅದು ನಿಮ್ಗೆ ಅಲ್ಲಿ ಎರಡು ಸಿನಿಮಾ ಇದೆ ಓಕೆನಾ ಬಟ್ ಹೊರಗಿನವ್ರ ಗೊತ್ತಿಲ್ವಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಿಲ್ಲ ಯಾರಿಗೋ ನಾನು ನೀವು ಮಾತಾಡಿ ನಿಮಗ್ ಗೊತ್ತಾಯ್ತಲ್ಲ ನೀವು ಆಡಿಯನ್ಸ್ ಅಲ್ವಾ ಹೌದು ನಿಮಗ್ ಗೊತ್ತಾಯ್ತಲ್ವ ಎರಡು ಸಿನಿಮಾ ಇದೆ ಅಂತ ಹೌದು ಫಸ್ಟ್ ಸಿನಿಮಾ ನಂಗೆ ಹಾಕಿದ್ದಾನೆ ಏನಕ್ಕೆ ಅಂತ ಗೊತ್ತಾಯ್ತಾ ಸರ್ ಸೋಷಿಯಲ್ ಮೀಡಿಯಾ ಒಂದ್ ನಿಮಿಷ ಒಂದ್ ನಿಮಿಷ ನಾನ್ ಕೇಳೋ ಕ್ವಶನ್ ಆನ್ಸರ್ ಮಾಡ್ಬಿಡಿ ಫಸ್ಟ್ ಒಂದ್ ಸಿನಿಮಾ ಸ್ಟಾರ್ಟ್ ಆಗುತ್ತೆ ಕರೆಕ್ಟ್ ಅಲ್ವಾ ಹೌದು ಅದ್ರಲ್ಲಿ ಆ ಕಾರ್ಡ್ ಬರುತ್ತೆ ಹೌದು ಲಾಸ್ಟ್ ಅಲ್ಲಿ ಮತ್ತೆ ಅದೇ ಸಿನಿಮಾ ಓಪನ್ ಆಗುತ್ತೆ ಆ ಡೈರೆಕ್ಟರ್ ಏನ್ ಹೇಳ್ತಾನೆ ನಾನು ಕಥೆನೇ ಮಾಡಲ್ಲ ನಾನೇನೋ ಬೇರೆ ತೋರಿಸ್ತೀನಿ ಅಂತಾನೆ ಹೌದು ಫೈನಲಿ ಏನು ಹೇಳ್ತಾನೆ ಅವನು ಎಂಡು ಫೋಕಸ್ ಏನಂತಾನೆ ಫೋಕಸ್ ಏನು ನೀವು ಲಾಸ್ಟಲ್ಲಿ ನೋಡಿಲ್ಲ ಅಂದ್ರೆ ಅವರು ಕರೆಕ್ಟ್ ಅಲ್ವಾ ಹೌದು ಅವ್ನು ಡೈರೆಕ್ಟ್ರೆ ನಾನೇನು ಕತೆ ಹೇಳಲ್ಲ ಯಾ ಅಂತ ಹೇಳ್ತಾನೆ ಅವನು ಈ ಡೈರೆಕ್ಟ್ರು ಎಗೈನ್ ನಾನೊಂದು ಸ್ಟೋರಿ ಹೇಳಿ ನೀನು ಮಿಸ್ಲೀಡ್ ಮಾಡಲ್ಲ ನಿನ್ನ ಸ್ಟೋರಿ ನೀನು ನೋಡ್ಕೋ ಅನ್ನೋ ಥರ ಕತೆ ಇದು ಸರ್ ಫೋಕಸ್ ಮಾಡೋದು ಫೋಕಸ್ ಆಗೋದು ಅದು ಪ್ರೇಕ್ಷಕನಿಗೆ ಬಿಟ್ಟಿದ್ದು ಅದು ಗಮ ಅವ್ರವ್ರ ಗಮನ ಹೆಂಗೇಂಗಿರುತ್ತಾ ಯಾರ್ಯಾರು ಇರುತ್ತಾ ಅವ್ರು ಸ್ಟ್ರಾಂಗ್ ಎಷ್ಟಿರ್ತಾರೋ ಅಷ್ಟು ಅದಕ್ಕೆ ಕೇಳಿ ಒಂದು ನಿಮಿಷ ಅದಕ್ಕೆ ನಿಮ್ಮ ಪರವಾಗಿ ನೀವು ಮಾತಾಡಬೇಕು ಅಷ್ಟೇ ಈ ಸಿನಿಮಾದಲ್ಲಿ ನಿಮ್ಗೆ ಅನಿಸ್ತು ಅಂತ ಅಲ್ಲ ಈಗ ನಿಮ್ಮ ನಾನು ನನಗೆ ಅನಿಸ್ತಾ ಇರೋದು ಯು ಎ ಬೇರೆ ಪರಿಣಾಮ ಎದುರಿಸ್ತು ಇದರಿಂದ ಅಂತ ನನ್ನ ಅನಿಸಿಕೆ ಅದು ನಿಮ್ಮ ಅನಿಸಿಕೆ ಥ್ಯಾಂಕ್ ಯು ಓಕೆ ಸರಿ ಥ್ಯಾಂಕ್ ಯು ಸರ್ ಒಂದು ನಿಮಿಷ ಬ ಈ ಸಿನಿಮಾ ನೋಡ್ತಾ ನಮ್ಗನ್ಸಿದ್ದು ಸಂಭಾಷಣೆ ವಿಚಾರವಾಗಿ ಈ ಹಣ್ಣು ಮತ್ತೆ ಹೆಣ್ಣು ಈ ಎರಡನ್ನ ಹೋಲಿಕೆ ಮಾಡಿ ಹೇಳಿರೋ ವಿಚಾರ ಭಾಳ ಗಾಢವಾಗಿ ಅದು ಅರ್ಥೈಸ್ಕೋಬೇಕಾಗತ್ತೆ ಅದೀಗ ಆಲ್ರೆಡಿ ಕೆಲವು ರೋಡ್ಗಳನ್ನು ನೋಡಿ ಆಟೋಗಳ ಮೇಲೆ ಕೂಡ ಅದನ್ನು ಮೆನ್ಷನ್ ಮಾಡ್ಕೊಂಡಿದ್ದಾರೆ ಆ ವರ್ಡಿಂಗ್ಸ್ನ ಹಣ್ಣು ಚ ಕಚ್ಚಕ್ಕೆ ಮುಂಚೆ ಹೆಣ್ಣು ಮುಂಚೆ ಆ ಥರದ ವರ್ಡನ್ನು ಸೊ ಈ ಥರದ ಆಲೋಚನೆ ಬಹಳ ಹೇಗೆ ನಿಮ್ಮ ಈ ಥಾಟ್ಸ್ಗಳೆಲ್ಲ ಕ್ಯಾರಿ ಮಾಡುತ್ತೆ ಅಂತ ಇಲ್ಲ ಸರ್ ಆ ಸಿಚುಯೇಷನ್ ಹಂಗಿತ್ತು ಅದು ಹೆಂಗೆ ಅಂತ ಹೇಳಿದ್ರೆ ಗೊತ್ತಾಗಲ್ಲ ಅದು ಆ್ಯಕ್ಚುಲಿ ಅದನ್ನು ನಿಜ ಹೇಳಬೇಕಂದ್ರೆ ಅದನ್ನು ನಾವೇನೋ ತಲೆ ಉಪಯೋಗಿಸ್ ಮಾಡಿದ್ವಿ ಅಂತಲ್ಲ ಸಮ್ ಟೈಮ್ ಬರುತ್ತೆ ಅಷ್ಟೇ ಅದು ಇದೊಂದು ಡಿಫಿಕಲ್ಟ್ ಕ್ವಶನ್ ಈ ಸೀನ್ ಮಾಡಿದ್ರಿ ನೀವು ಅಂದ್ರೆ ಹೇಳಕ್ ಗೊತ್ತಾಗಲ್ಲ ಅದಾಗಿರತ್ತದು ಡೈಲಾಗ್ ಹಂಗ್ ಅಷ್ಟೇ ಈ ದಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಅಷ್ಟೇ ಮಾಡಿ ಅದು ನಾವು ಸಾಮಾನ್ಯವಾಗಿ ಪ್ರೆಸ್ ಅವರು ವರ್ಷಕ್ಕೊಂದು ನೂರು ನೂರು ಚಿಲ್ಡ್ರ ಸಿನಿಮಾ ನೋಡ್ತೀವಿ ಬಹುತೇಕ ಸಿನ್ಮಾ ನೋಡ್ದಾಗ ಬರೋದು ಒಂದು ಸಿನ್ಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಆದ್ರೆ ನೀವು ಮಾಡೋ ಸಿನ್ಮಾ ಬಂದಾಗ ಒಂದೇ ಪ್ರಶ್ನೆ ಬರೋದು ಅರ್ಥ ಆಯ್ತಾ ಅರ್ಥ ಆಗಿಲ್ವಾ ಅನ್ನೋದು ಇದು ತಲೆಗೆ ಹುಳ ಬಿಟ್ಟಕ್ಕಿಂತ ಹೆಚ್ಚಾಗಿ ಹೋಗ್ಬಿಡಿದೆ ಬೇರೆದರ ಸೊ ಅದ್ರ ಬಗ್ಗೆ ಏನು ಅದು ನನಗೆ ಏನಂತ ನನಗೂ ಗೊತ್ತಾ ನಾನು ನಿಜ ಹೇಳ್ಬೇಕಂದ್ರೆ ತುಂಬ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತೀನಿ ಸಿನಿಮಾದಲ್ಲಿ ನೂರು ಸತಿ ಯೋಚನೆ ಮಾಡ್ತೀನಿ ಏ ಇದು ಅರ್ಥ ಆಗಬೇಕು ಇದಕ್ಕೊಂದು ಡೈಲಾಗ್ ಹಾಕ್ಬೇಕು ಇದಕ್ಕೊಂದು ಅಟ್ಲೀಸ್ಟ್ ಕೆಳಗಡೆ ಇದಾಕ್ಬೇಕು ಅಂತ ತುಂಬ ಟ್ರೈ ಮಾಡ್ತೀನಿ ಬಟ್ ಅದು ಏನಕ್ಕೂ ಗೊತ್ತಿಲ್ಲ ನನ್ನ ಪಿಚರ್ ಅರ್ಥ ಆಗಿಲ್ಲ ಅರ್ಥ ಆಗುತ್ತೆ ಅಂತ ಯಾಕೆ ಡಿಸ್ಕಷನ್ ಆಗುತ್ತೆ ಅಂತಲೇ ಗೊತ್ತಿಲ್ಲ ರಿಯಲಿ ಅದೊಂದು ನನಗೆ ಇವತ್ತಿಗೂ ಒಂದು ಇದು ಆ್ಯಕ್ಚುಲಿ ಎಸ್ ಆ ಡಿಸ್ಕಷನ್ ಇರುತ್ತೆ ನೋ ಡೌಟ್ ಆ್ಯಕ್ಚುಲಿ ಬಟ್ ಇದರಲ್ಲಿ ನಿಮಗೆ ನೀವೇ ನೋಡಿದ್ದೀರ ನಾನೇನು ಹೇಳೋದು ಬೇಕಾಗಿಲ್ಲ ನೀವು ನೋಡಿದಾಗ ನಿಮಗೆ ಅನ್ ಆ ಥರ ಎಲ್ಲೂ ಕನ್ಫ್ಯೂಷನ್ ಅನ್ಸಲ್ಲ ಅಲ್ವಾ ನನಗೇನಾರು ಅನ್ಸುತ್ತಾ ಅಂತ ಲಾಸ್ಟಲ್ಲಿದೆ ಖಂಡಿತ ಒಪ್ಕೊಂತೀನಿ ಬಿಗಿನಿಂಗ್ ಇದೆ ಆ ಕ್ಯೂರಿಯಾಸಿಟಿ ಲಾಸ್ಟಲ್ಲಿದೆ ಬಟ್ ಮಧ್ಯಲ್ಲಿರೋ ಕಥೆಯಲ್ಲಿ ಯಾವುದೇ ಕನ್ಫ್ಯೂಷನ್ ಇಲ್ಲ ಅಲ್ಲಿ ಬಟ್ ಇದಕ್ಕೆ ಅದಕ್ಕೆಲ್ಲ ಸಿಂಕ್ ಮಾಡ್ಕೊಂಬಿಟ್ರೆ ಕಷ್ಟ ಇಲ್ಲಿ ಹೊರಗೆ ಬಂದಿದ್ದು ಈ ಪಿಚ್ಚರ್ ನೋಡಿ ಓ ಅದಕ್ಕಿದೆ ಇದಕ್ಕದ ಅಂತ ತಲೆ ನಾವೇ ಗಬ್ಬೆಬ್ಸ್ಕೊಂಡ್ಬಿಟ್ರೆ ಫುಲ್ ಕನ್ಫ್ಯೂಸ್ ಆಗೋಗ್ಬಿಡೋದು ಪಿಚ್ಚರ್ ಸರ್ ಈ ಪ್ರೊಡ್ಯೂಸರ್ಗೆ ಕತೆನ ಹೇಗೆ ಒಪ್ಪಿಸ್ತೀರಾ ಸರ್ ನನಗೆ ಈಗಲೂ ಅರ್ಥ ಆಗ್ತಾರೆ ಯಾಕಂದರೆ ಅವ್ರು ಹೇಗೆ ಒಪ್ಪು ನಿಮ್ಮ ಸಿನಿಮಾಗೆ ದುಡ್ಡು ಆಗ್ತಾರೆ ಅನ್ನೋದೇ ಒಂದು ಪ್ರಶ್ನೆ ನನಗೆ ಅವ್ರು ನನ್ನ ಅಷ್ಟೇ ಅವ್ರು ನನ್ನ ಮೇಲಿರೋ ನಂಬಿಕೆ ಅಷ್ಟೇ ಇನ್ನೇನಿಲ್ಲ ಸರ್ ಇದು ಸತ್ಯವಾದ ಮಾತು ಒಂದೇ ಒಂದು ಲೈನ್ ಸ್ಟೋರಿ ಕೇಳಿಲ್ಲ ಮನೋಹರ್ ಸಾಹೇಬರು ಎಷ್ಟು ಬಜೆಟ್ ಅಂತಲೂ ನಾವು ಯೋಚನೆ ಮಾಡಲಿಲ್ಲ ಒಂದು ಒಳ್ಳೆಯ ಚಿತ್ರ ಕೊಡ್ತಾರೆ ಆ ನಂಬಿಕೆ ಇತ್ತು ಆ ಚಿತ್ರ ಕೊಟ್ಟಿದ್ದಾರೆ ಇಡೀ ಕೋಟಿ ಜನ ಕನ್ನಡಿಗರು ಇದನ್ನ ಹೇಳಿಕ್ಕೆ ನೋಡಿರಲಿಲ್ಲ ಅಟ್ ದಿ ಸೇಮ್ ಟೈಮು ನಾನು ಕೂಡ ತುಂಬಾ ಅವ್ರನ್ನ ಇಟ್ಕೊತೀನಿ ಪ್ರತಿ ಸ್ಟೇಜಲ್ಲೂ ಕೂಡ ನಾನು ಮಾತಾಡಿದ್ದೀನಿ ಪ್ರತಿ ಸ್ಟೇಜಲ್ಲೂ ಕೂಡ ಇಲ್ಲಿ ಜಾಸ್ತಿ ಆಗತ್ತಾ ಇಲ್ಲಿ ಕಡಿಮೆ ಆಗತ್ತಾ ಇಷ್ಟೊಳಗೆ ಆಗ್ತಾ ಇದೆಯಾ ನಿಮ್ಗೆ ತೊಂದರೆ ಆಗಲ್ವಾ ಯು ಕ್ಯಾನ್ ಆಸ್ಕ್ ದೆಮ್ ಐ ನೆವರ್ ಟೇಕ್ ದಮ್ ಆಸ್ ಗ್ರಾಂಟೆಡ್ ಐ ಮಾಡಬೋಣ ಅಂತ ಎವ್ರಿ ಸ್ಟೇಜು ಕೂಡ ಸಿ ಜಿ ಇರ್ಬೋದು ಸೆಟ್ಸ್ ಇರ್ಬೋದು ಒಂದು ಆರ್ಟಿಸ್ಟ್ ಹಾಕೋದಿರ್ಬೋದು ಪ್ರತಿಯೊಂದು ಡಿಸ್ಕಸ್ ಮಾಡ್ತೀವಿ ನಾವು ಆಗತ್ತಾ ನಿಮ್ಗೆ ವರ್ಕೌಟ್ ಆಗತ್ತಾ ಇಷ್ಟರಲ್ಲಿ ಓಕೆನಾ ಇದು ನಾನು ಯಾವತ್ತೂ ಮನಸ್ಸಲ್ಲಿ ಇಟ್ಕೊಂಡೇ ಮಾಡ್ತೀನಿ ಬಿಕಾಸ್ ನನಗೆ ಗೊತ್ತು ಅವ್ರಿಗೆದ್ರೆ ನಾನು ಗೆಲ್ಲೋದು ಅಷ್ಟೇ ಇಲ್ಲಿ ಅರ್ಥ ಆಯ್ತಾ ಇವ್ರಿಗೇದ್ರೆ ನೂರು ಸಿನಿಮಾ ಮಾಡ್ತಾರೆ ಮತ್ತೆ ನನ್ನಂತ ನೂರಾರು ಜನ ಡೈರೆಕ್ಟ್ರಿಗೆ ಅವಕಾಶ ಕೊಡ್ತಾರೆ ಅದನ್ನು ನಾನು ಯಾವತ್ತೂ ಇಟ್ಕೊಂಡಿರ್ತೀನಿ ನಾನು ಯಾವಾಗಲೂ ಸಿನಿಮಾ ಮಾಡಿದಾಗ ಫಸ್ಟ್ ನನ್ನ ಪ್ರಿಯಾರಿಟಿ ಏನಂದರೆ ಥಿಯೇಟ್ರಿಗೆ ಬರೋ ಜನ ಅವ್ರ ದುಡ್ಡಿಗೆ ಮೋಸ ಆಗಬಾರ್ದು ಅವ್ರು ಕೂಡ ದುಡ್ಡಿಗೆ ಏನೋ ಒಂದು ಅವ್ರಿಗೆ ಇದಾಗಬೇಕು ಎರಡನೇದು ಪ್ರೊಡ್ಯೂಸರ್ ಅವ್ರು ಹಾಕಿರೋ ದುಡ್ಡು ವಾಪಸ್ ಬರಬೇಕು ಇದು ಬಿಟ್ಟರೆ ನಾನು ಬೇರೆ ಏನೂ ಯೋಚನೆ ಮಾಡಲ್ಲ ಇಷ್ಟು ಕೋಟಿ ಬರುತ್ತೆ ಅಷ್ಟು ಕೋಟಿ ಬರುತ್ತೆ ಇದು ಹಿಂಗಾಗತ್ತೆ ನಾನು ದೇವ್ರಾಣ ಯೋಚನೆ ಮಾಡಲ್ಲ ಅಮ್ಮ ಖಂಡಿತ ಅಮ್ಮ ಇವಾಗ ಅಬ್ರಾಡ್ದೆಲ್ಲ ಬರಬೇಕು ವಿದೇಶದ್ದು ಎಲ್ಲ ಕಂಪ್ಲೀಟ್ ಹಾಕೊಂಡು ಬರಬೇಕು ನಿಜವಾಗ್ಲೂ ಸಂತೋಷವಾಗಿ ಹೇಳ್ತಾ ಇದ್ದೀನಿ ಬಾಕ್ಸ್ ಆಫೀಸ್ ಇಟ್ಟಾಗಿದೆ ಆ್ಯಂಡ್ ನಮ್ಮ ನಿರ್ದೇಶಕರು ಹೇಳಿದೆಲ್ಲ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಒಂದೊಂದು ಶಾರ್ಟ್ ತೆಗಿಬೇಕಂದ್ರೆ ಪ್ರತಿಯೊಂದಿಗೂ ಕೂಡ ಎಷ್ಟು ಖರ್ಚಾಗುತ್ತೆ ಏನು ನೀವು ಆಗಬಾರ್ದು ಅಂತಂದ್ಬಿಟ್ಟು ಪಿಚ್ಚರ್ ರಿಲೀಸ್ ಆಗೋ ಮುಂಚೆನೂ ಕೂಡ ಫಸ್ಟು ನೀವು ಸೇಫ್ ಸೇಫ್ ಆಗಬೇಕು ಗುರುಗಳೇ ಗುರುವೇ ಸೇಫ್ ಆಗಬೇಕು ಅಣ್ಣವ್ರು ನಮ್ಮ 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 ನಂಬಿ ದುಡ್ಡು ಹಾಕಿದ್ದಾರೆ ಅಂತಂದ್ಬಿಟ್ಟು ಒಂದು ನೂರು ಸಲ ಹೇಳಿದ್ದಾರೆ ಅದೇ ರೀತಿ ಇವತ್ತು ಪಿಚ್ಚರು ಯಶಸ್ವಿಯಾಗಿದೆ ದುಡ್ಡು ಬಂದಿದೆ ಇನ್ನೂ ಚೆನ್ನಾಗಾಗುತ್ತೆ ಅಂತ ಹೇಳಿಕ್ಕೆ ಇಷ್ಟಪಡ್ತಿದ್ದಾಯಿ ಸರ್ ಹೆಂಗ್ ಬಿಡಿದೆ ಅಂದರೆ ದೊಡ್ಡ ಪ್ರಾಬ್ಲಮ್ ಹೇಳ್ ಗೊತ್ತಾ ಇದೇ ಹುಳ ಅನ್ನೋದು ನಾನು ಹುಳ ನಾನು ಬಿಡೋದಲ್ಲ ಎಷ್ಟು ಬಿಟ್ಕೊಂಡಿದ್ದೀರಾ ಅಂದರೆ ಪಿಕ್ಚರ್ ಚೆನ್ನಾಗಾಗಿದೆ ಸರ್ ಚೆನ್ನಾಗಿ ಇಷ್ಟಪಡ್ತಾರೆ ಯಾಕೆ ಡೌಟು ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ಸಿ ವಿ ಆರ್ ಸೋ ಮಚ್ ಆಫ್ ಆ್ಯಕ್ಚುಲಿ ಈ ಹುಳಗಳು ಇಟ್ಕೊಂಡು ಪ್ರೊಡ್ಯೂಸರ್ ಯಾಪಿದ್ರು ಇವ್ರಿಗೆ ಸಂತೋಷ ಇಲ್ಲ ಸರ್ ಏನೋ ಸುಮ್ಮನೆ ಡವ್ ಕುಯ್ತಾ ಇದ್ದಾರೆ ಇವರು ಯಾಕ್ರಿ ಕುಯ್ತಾರೆ ಡಬ್ಬು ಸರ್ ಬಂದಿದೆ ಚೆನ್ನಾಗಿ ಬಂದಿದೆ ಅಂತಾರೆ ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತಾರೆ